ಅವಳು ಏನ್ ಸರ್ ಅವಳು ನಿಜವಾಗ್ಲೂ ಸರ್ ಒಳಗಡೆ ಹೊರಗಡೆ ಬರಲಿ ಸರ್, ಕಾಯ್ಕ ನಿಂತಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಸರ್ ಇವಾಗ ಯಾವ ರೀತಿ ಅಭಿಮಾನಿಗಳಾಗಿದ್ದಾರೆ ಅಂದ್ರೆ ಸರ್, ಸಿಕ್ಬಿಟ್ರೆ ಪಟ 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 ಅಂತ ಹೊಡೆದು ಬಿಡ್ತಾರೆ ಸರ್.
ಸರ್, ಈಗ ಮೊನ್ನೆ ಇಶಾನಿ ಅವರು ಮತ್ತೆ ಹಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೆಲ್ಲ ಹೋಗಿದ್ರು. ಸೊ ಅವರು ಇಶಾನಿ ಅವರು ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಕಾಗೆ ಅಂದಿದ್ದು ಎಷ್ಟು ಸರಿ ಅನ್ಸುತ್ತೆ ನಿಮಗೆ?
ಸರ್, ಇಶಾನಿ ಮೊದಲೇ ಅವಳು ಸರಿಲ್ಲ ಅಂತ ಹೊರಗಡೆ ಹೇಳ್ತಾ ಇದ್ದಾರೆ, ಗೊತ್ತಾಯ್ತಾ ಸರ್? ಆ್ಯಕ್ಚುಲಿ ಇಶಾನಿ ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ, ಕನ್ನಡನೇ ಬರಲ್ಲ ಸರಿಯಾಗಿ ಮಾತಾಡೋಕ್ಕೆ ಅವರಿಗೆ. ಅವರು ಇದು ಪ್ರತಾಪನ್ನ ಏಕೆ ಕಾಕೆ ಕಾಗೆ ಅಂತಾರೆ?
ಹಾಂ ಹಾಂ ಹಾಂ
ಹಾಂ, ಆ್ಯಕ್ಚುಲಿ ಅವಳೇ ಸರಿ ಇಲ್ಲ, ಅವಳು ಆ್ಯಕ್ಚುಲಿ ಪ್ರತಾಪ್ ಕೇಳ್ತಾಳೆ ಸರ್. ಯಾವ ರೀತಿ ಉಗಿತಾ ಇದ್ದಾರೆ ಜನ ಅಂತ ಅಂದರೆ ಇಶಾನಿಗೆ ನಿಜವಾಗ್ಲೂ ಕ್ಯಾಕಿರ್ಸಿ ಕ್ಯಾಕಿರ್ಸಿ ಉಗಿತಾ ಇದ್ದಾರೆ ಸರ್. ಸರ್, ಡ್ರೋನ್ ಪ್ರತಾಪ್ಗೆ ಇರ್ತಕ್ಕಂಥ ಅಭಿಮಾನಿಗಳಿದೆಯಲ್ವಾ ಸರ್, ಆ ಅಭಿಮಾನಿಗಳು ಎಲ್ಲರೂ ಉಗಿತಾ ಇದ್ದಾರೆ ಸರ್. ನೀವು ನಿನ್ನೆ ಮೊನ್ನೆ ನೋಡಿರ್ಬೋದು ಸರ್ ಸೋಷಿಯಲ್ ಮೀಡಿಯಾಗಳನ್ನ, ಯಾವ ರೀತಿ ಇದು ಈಶಾನಿಗೆ ಟ್ರೋಲ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಹೇಳ್ಕೊಳಕ್ಕಾಗಲ್ಲ ಸರ್. ಅವಳಿಗೆ ಬೇಕಾಗಿತ್ತ ಸರ್ ಇದೆಲ್ಲ? ನಿಜವಾಗ್ಲೂ ಅವಳೇನು ಹೊರಗಡೆ ಬಂದು ನೋಡ್ಲಿ ಹೆಂಗಾಗಿದೆ ಅವಳ ಕತೆ ಅಂತ ನಿಜವಾಗ್ಲೂ ಸರ್. ಕಾಗೆ ಕಾಗೆ ಅಂತಾಳಲ್ಲ ಸರ್, ಯಾರು ಸರ್ ಕಪ್ಗಿಲ್ಲ? ಅವಳೇನು ಬೆಳಗಿದ್ದಾಳ ಅವಳು ಅದೇನೆ.
ಬಿಳಿ ಕಾಗೆ ಅಂತ ಹೇಳ್ಬೋದಾ?
ಅವಳು ಏನ್ ಸರ್ ಅವಳು ನಿಜವಾಗ್ಲೂ ಸರ್ ಒಳಗಡೆ ಹೊರಗಡೆ ಬರಲಿ ಸರ್, ಕಾಯ್ಕ ನಿಂತಿದ್ದಾರೆ.
ಹಾಂ ಹಾಂ
ಡ್ರೋನ್ ಪ್ರತಾಪ್ಗೆ ಸರ್ ಇವಾಗ ಯಾವ ರೀತಿ ಅಭಿಮಾನಿಗಳಾಗಿದ್ದಾರೆ ಅಂದ್ರೆ ಸರ್, ಸಿಕ್ಬಿಟ್ರೆ ಪಟ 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 ಅಂತ ಹೊಡೆದು ಬಿಡ್ತಾರೆ ಸರ್. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್ ಅವರು?
ಯಾಕೆ ಇಷ್ಟೊಂದು ಆವೇಶ ಇಶಾನಿ ಮೇಲೆ?
ಯಾಕೆ?
ಹಾ
ಇಷ್ಟೊಂದು ಆವೇಶ ಇಶಾನಿ ಮೇಲೆ?
ಸರ್, ತಪ್ಪು ಸರ್, ಆ ರೀತಿ ಎಲ್ಲ ಅನ್ಬಾರ್ದು. ಆಕ್ಚುಲಿ ಒಬ್ಬ ವ್ಯಕ್ತಿನ ಕುಗ್ಗಿಸ್ತಕ್ಕಂಥ ಅದು ಮನಸ್ಥಿತಿ ಸರ್ ಅದು. ಅಲ್ಲಿರೋರೆಲ್ಲ Vinay ನೋಡ್ತಾ ಇದ್ದ ಸರ್ ಅವನು. Vinay ಗೆ ಇವಾಗ ಆಗ್ಲೇ ಕಂಡ್ರೆ ಆಗಲ್ಲ ಡ್ರೋನ್ ಪ್ರತಾಪ್ಗೆ, ಅವನಿಗೆ ಎತ್ಕೊಟ್ಟಂಗಾಗತ್ತೆ, ಒಂದು ಒಳಗಡೆ ಒಂದು ಮೋಟಿವ್ ಸಿಕ್ತಂಗಾಗತ್ತೆ ಸರ್ Vinay ಗೆ. ಅದು namratha ಆಗಿರ್ಬೋದು, ಸಂಗೀತಗಾಗಿರ್ಬೋದು, ಎಲ್ರಿಗೂ ಒಂದು ಮೋಟಿವ್ ಸಿಕ್ತಂಗಾಗತ್ತೆ ಸರ್. ಈಗಲೇ ಡ್ರೋನ್ ಪ್ರತಾಪ್ನ ತುಳಿದು ಬಿಟ್ಟಿದ್ದಾರೆ ಎಲ್ರೂ.
ಡ್ರೋನ್ ಪ್ರತಾಪ್ ಗೆಲ್ತಾರಂತಾರೆ, ಸೋಲ್ತಾರಂತೀರ?
ಸರ್, ಡ್ರೋನ್ ಪ್ರತಾಪ್ ಗೆಲ್ಲಲ್ಲ ಸರ್. ಗೆಲ್ಲೋಂಗಿದ್ರೆ ಬಿಗ್ ಬಾಸ್ ಈ ರೀತಿ ಟಾರ್ಗೆಟ್ ಮಾಡ್ತಿರ್ಲಿಲ್ಲ. ನೀವು ನೋಡಿರ್ಬೋದು.
ಹಾಂ,
ಆಕ್ಚುಲಿ ಸರ್, ಯಾರು ಜಾಸ್ತಿ ಮಾರ್ಕ್ಸ್ ತೆಗಿತಾರೋ ಅವ್ರನ್ನ ಗೆಲ್ಲಿಸ್ತೀವಿ, ಟಾಸ್ಕ್ ಆಡಿ ಒಂದು ವಾರ ಅಂದ್ಬಿಟ್ಟು ಟಾಸ್ಕ್ ಆಡಿಸ್ತಾರೆ ಸರ್. ಏನ್ ಮಾಡ್ತಾರೆ ಸರ್?
ಅಲ್ಲಿ ಗೆಲ್ಲ.
ಹಾ, ಡ್ರೋನ್ ಪ್ರತಾಪ್ ಜಾಸ್ತಿ ಮಾರ್ಕ್ಸ್ ತೆಗಿತಾನೆ, ಏನ್ ಮಾಡ್ತಾರೆ ಸರ್ ಅವರು?
ಸೊ ಗೆಲ್ಲಲ್ಲ.
ಇವನ್ ಜಾಸ್ತಿ ಮಾರ್ಕ್ಸ್ ತೆಗೆದ ಅಂದ್ಬಿಟ್ಟಿದ್ರೆ ಅಲ್ಲೇ ಟ್ವಿಸ್ಟ್ ಮಾಡ್ಬಿಡ್ತಾರೆ. ಯಾರು ಮೂರ್ ಜನ ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದೀರೋ ಅವರಲ್ಲಿ ವೋಟ್ ಮಾಡಿ ಒಳಗಡೆ ಯಾರು ಗೆಲ್ತಾರೋ ಅವರಿಗೆ ನಾವು ಪಿನಲ್ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಅದು ಮೋಸ ಅಲ್ವಾ ಸರ್? ಎಲ್ರಿಗೂ ಗೊತ್ತು ಸರ್, ಬಿಗ್ ಬಾಸ್ ಅಲ್ಲಿ ವೋಟ್ಗಳು ಮಾಡ್ತಕ್ಕಂಥದ್ದೇ namratha ಗೆ, ಅದ್ ಬಿಟ್ರೆ ಸಂಗೀತಗೆ. ಡ್ರೋನ್ ಪ್ರತಾಪ್ಗೆ ಒಳಗಡೆ ಇರತಕ್ಕಂಥವ್ರು ಮಾಡಲ್ಲ ಸರ್. ಸಂಗೀತಗೆ ಜಾಸ್ತಿ ವೋಟ್ ಮಾಡ್ತಾರೆ, ಸಂಗೀತ ಪಿನಲ್ ಟಿಕೆಟ್ ತಗೊಳ್ತಾರೆ. ಮೋಸ ಅಲ್ವಾ ಸರ್ ಅದು?
ಓಕೆ, ಒಂದು ಟ್ರೋಲ್ ಆಗ್ತಾ ಇದೆ.
ಹಾ
ಅವನು 420 ಅನ್ನೋದು ಹೊರಗಡೆನೂ ಪ್ರೂವ್ ಆಗಿತ್ತು, ಒಳಗಡೆನೂ 420 ಮಾರ್ಕ್ಸ್ ಬಂದಿದೆ, ಕರೆಕ್ಟ್ ಜಡ್ಜ್ಮೆಂಟ್ ಸಿಕ್ಕಿದೆ ಬಿಗ್ ಬಾಸ್ ಅಲ್ಲಿ ಅಂತ ಫೈನಲ್ಗೆ.
ಹಾ ಹಾ ಸರ್ 420 ಮಾರ್ಕ್ಸ್ ಸಿಕ್ಕಿದೆ. ಅದು ಅದು ಅತಿ ಅತಿ ಜಾಸ್ತಿ ಮಾರ್ಕ್ಸ್ ಸರ್ ಅದು. ಅದು ಅತಿ ಜಾಸ್ತಿ ಮಾರ್ಕ್ಸ್. 420 ಮಾರ್ಕ್ಸ್ ಸಿಕ್ಬಿಟ್ಟು ಅವ್ನು 420 ಆಗ್ಬಿಡ್ತಾನ?
ಅಲ್ಲಲ್ಲ, ಕಾನ್ಸೆಪ್ಟ್ ಏನಂದ್ರೆ 420.
ಹಾ, ಗೊತ್ತಾಯ್ತು, ಅರ್ಥ ಆಯ್ತು ಸರ್. ಇವಾಗ ಹೊರಗಡೆ 420, ಒಳಗಡೆ 420 ಸಿಕ್ಕಿದೆ ಸರ್. 420 ಸಿಕ್ಕಿರೋದು ಅವ್ನು 420 ಅಂತ ಸಿಕ್ಕಿಲ್ಲ ಸರ್. ಅವನು ಆಟ ಆಡಿ ಟಾಸ್ಕಲ್ಲಿ ಗೆದ್ದಿದ್ದಕ್ಕೆ ಅವನಿಗೆ ಜಾಸ್ತಿ ಮಾರ್ಕ್ಸ್ ಅಂದ್ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು ಸರ್. ಆದರೆ ಇದು ಬಿಗ್ ಬಾಸ್ ಇವಾಗ ಒಂದು ದೊಡ್ಡ ಕಳಂಕವನ್ನು ಹೊತ್ತಿದ್ದಾರೆ ಸರ್. ಡ್ರೋನ್ ಪ್ರತಾಪ್ಗೆ ಮೋಸ ಮಾಡಿಬಿಟ್ರು, ಡ್ರೋನ್ ಪ್ರತಾಪ್ಗೆ ಒಂದು ನ್ಯಾಯವನ್ನು ಕೊಟ್ಟಿಲ್ಲ. ಇದು ಬೇಕಾಗಿತ್ತ ಬಿಗ್ ಬಾಸ್ ಕರ್ನಾಟಕಕ್ಕೆ? ಇಂಥ ಬಿಗ್ ಬಾಸ್ ನಮಗೆ ಬೇಡ, ನಾವು ಧರಣಿಗಳನ್ನ ಮಾಡ್ತೀವಿ ಅಂತ ಇವತ್ತು ಕೂತಿದ್ದಾರೆ ಸರ್ ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಸರ್. ಸರ್ ನಿಜವಾಗ್ಲೂ ಸುಮಾರು ಜನ ಇದು ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಸರ್ ಇದು ಬಿಗ್ ಬಾಸ್ನ ನೋಡೋದು ಬಿಟ್ಬಿಟ್ಟಿದ್ದಾರೆ ಸರ್. ಸಪ್ರೇಟಾಗಿ ಮೆಸೇಜ್ ನೋಡಿದ್ದೀನಿ ಸರ್ ನಾನು ತುಂಬಾ ಜನದ್ದು
TRPಗೋಸ್ಕರ ಡ್ರೋನ್ ಪ್ರತಾಪ್ನ ಉಳಿಸ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ ಇನ್ನು?
ಸರ್. ಉಳಿಸ್ಕೊಂಡಿರೋದೇ ಅದಕ್ಕೋಸ್ಕರ. Only TRP TRP TRP. ಅವನನ್ನು ಯಾವುದೇ ಕಾರಣಕ್ಕೂ ಗೆಲ್ಸಲ್ಲ. ಇವಾಗ ಫಿನಾಲಾಗಿ ಹೋಗಿ ಇದು ಕಳಿಸಿಲ್ಲ ಬಿಗ್ ಬಾಸು. ನೆಕ್ಸ್ಟು ಇನ್ನೊಂದು ಏನಾದರೂ ಅವ್ನು ಚೆನ್ನಾಗಿ ಆಟ ಆಡಿ ಮುಂದೆ ಅವ್ನು ಫಿನಾಲಾಗಿ ಹೋದ್ರು ಕೂಡ ಅಲ್ಲೂ ಕೂಡ ಕಳ್ಸಲ್ಲ. ಪಕ್ಕ ಟಾರ್ಗೆಟ್ ಮಾಡಿದ್ದಾರೆ ಅವನನ್ನ, ಓನ್ಲಿ ಅವ್ನು TRPಗೋಸ್ಕರ. ಇವತ್ತು TRP ಸಿಗ್ತಾ ಇರೋದೇ ಡ್ರೋನ್ ಪ್ರತಾಪಿಂದ.
ಈಗ ಅವ್ರ ಹೆಸರಿಂದ ಅಷ್ಟೊಂದು TRP ತಗೊಂಡು
ಮೈಕಲ್ ಅವರು
ಹಾ
ಡ್ರೋನ್ ಪ್ರತಾಪ್ನ ಗೆಲ್ಲಿಸ್ಲಿಲ್ಲ ಅಂದ್ರೆ ಜನಗಳು ಓಟ್ ಹಾಕಿ ಏನ್ ಲಾಭ ಬಂತು ಅಂತ?
ಜನಗಳು ಸರ್, ಜನಗಳದು ಮನಸ್ಥಿತಿ, ಸಿಂಪತಿ, ಅವರು ಅವ್ರ ಮನಸ್ಥಿತಿಯನ್ನು ಯೂಸ್ ಮಾಡ್ಕೊಂಡು ಅವರು TRPಯನ್ನು ಮಾಡ್ಕೊಳ್ತಾರೆ, ದುಡ್ಡನ್ನ ಮಾಡ್ಕೊಳ್ತಾರೆ ಸರ್. ಆದರೆ ಒಬ್ಬ ಬಡವರ ಮಗನಿಗೆ ಏನು ಸಿಗಬೇಕು ನ್ಯಾಯ, 50 ಲಕ್ಷ ರೂಪಾಯಿಗಳು ಅದನ್ನು ಮಾತ್ರ ಕೊಡಲ್ಲ ಸರ್. ಇದು ಸರ್ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ದೊಡ್ಡ ರಾಜಕೀಯ ಅಂತ ಅಂದ್ರೆ, ದೊಡ್ಡ ಕುತಂತ್ರ ಅಂದ್ರೆ ಬಿಗ್ ಬಾಸ್ ಸರ್. ಇಂಥ ಬಿಗ್ ಬಾಸ್ ನಮ್ಮ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ 11ನೇ ಸೀಸನ್ ಬ್ಯಾನ್ ಮಾಡ್ಬೇಕು ಸರ್. ಎಲ್ಲ ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಬಿಗ್ ಬಾಸ್ ಏನಿದೆ ಅಲ್ಲೇ ಹೋಗ್ಬಿಟ್ಟು ಧರಣಿಯನ್ನ, ಪ್ರತಿಭಟನೆಯನ್ನ ಮಾಡ್ಬೇಕು ಸರ್. ಇದು ನಾನು ಹೇಳ್ತಾ ಇದ್ದೀನಿ, ತುಂಬಾ ಜನ ಈಗಾಗಲೇ ರೊಚ್ಚಿಗೆದ್ದಿದ್ದಾರೆ ಸರ್. ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಸೀಸನ್ ನಡೆಯಲ್ಲ ಸರ್, ನಡೆಯೋಕ್ ಬಿಡೋದಿಲ್ಲ ಸರ್. ಅದೇನಾರ ಆಗ್ಬಿಡ್ಲೆ.
ಸರ್ ಇನ್ನೊಂದು, ರಕ್ಷಕ್ ಬುಲೆಟ್ ಅವರು ಒಂದು Sudeep ಅವರ ವಿಚಾರ ತಗೊಂಡು ದೇವರು ಆ ಥರ ವಿಚಾರದಲ್ಲಿ ಒಂದು ಅವಹೇಳನಕಾರಿ ಹೇಳಿದ್ರು.
ಹಾ,
ಅಂದ್ರೆ ಇವಾಗ ಸಾರಿನೂ ಕೂಡ ಕೇಳಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಸರ್, ಆ ರೀತಿ ಮಾತಾಡಿದ್ ಸರಿನಾ ತಪ್ಪಾ ಸರ್ ರಕ್ಷಕ್ ಅವರು?
ಮನೆ ಒಳಗಡೆ ಇದ್ದಾಗ ಅಣ್ಣ ಅಣ್ಣ ಅನ್ಕೊಂಡು ಹೊರಗಡೆ ಬಂದ್ ಕೇಸಿ ಅವ್ರ ಬಗ್ಗೆನೇ ಒಂದಿಷ್ಟು ಮಾತುಗಳನ್ನ ಆಡ್ತಾರಂದ್ರೆ ರಕ್ಷಕ್ ಅವರು, ಅದು ಸರಿನಾ ತಪ್ಪಂತ?
ಯಾರೋ ರಕ್ಷಕ್ ಅವರು ಸರ್. ನೋಡಿ ಸರ್, ಇವಾಗ ನಾವು ಆಕ್ಚುಲಿ Sudeep ಸರ್ನ ದೇವರು ಅಂತ ಪೂಜಿಸ್ತೀವಿ. ಕೋಟ್ಯಾಂತರ ಜನ ಅಭಿಮಾನಿಗಳಿದ್ರೆ, ಕೋಟ್ಯಾಂತರ ಜನ ಅಭಿಮಾನಿಗಳು ಸೃಷ್ಟಿಯಾಗಿರೋದು ಏನ್ಕೆ ಸರ್? ಏನ್ಕೆ ಸರ್? ಅವರು ದೇವರು, ಅವರು ಒಳ್ಳೆಯವರು, ಒಳ್ಳೆತನ ಇದೆ, ಒಳ್ಳೇದು ಮಾಡ್ತಾರೆ ಅಂತ ಸರ್. ಆಯ್ತಾ ಸರ್? ಅವರು ಏನ್ ಮಾಡಿದ್ರು ಅವ್ರಿಗೆ ಅನುಭವ ಇದೆ, ಬಿಗ್ ಬಾಸ್ಗೂ ಅನುಭವ ಇದೆ, Sudeep ಸರ್ಗೂ ಅನುಭವ ಇದೆ. ಏನೇ ಮಾಡಿದ್ರು ಕರೆಕ್ಟಾಗಿ ಮಾಡಿರ್ತಾರೆ ಸರ್. ರಕ್ಷಕನೂ ಇವಾಗ ಬಂದಿರತಕ್ಕಂಥ ಒಬ್ಬ ಚಿಕ್ಕ ಹುಡುಗ ಅಂತ ಹೇಳ್ಬೋದು ಸರ್. ಅವರು ಆ್ಯಕ್ಚುಲಿ ಅಂಥವ್ರ ಮೇಲೆ ಯಾವುದೇ ಕಾರಣಕ್ಕೂ ಇಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಬಾರ್ದು. ನಿಜವಾಗ್ಲೂ ಇದು Sudeep ಅಭಿಮಾನಿಗಳಿಗಾಗಿರ್ಬೋದು, ಬಿಗ್ ಬಾಸ್ಗೂ ಸರ್. ಬಿಗ್ ಬಾಸ್ ಬಿಡಿ ಸರ್, Sudeep ಸರ್ ಗೌರವ ಕೊಡಬೇಕು ಆ್ಯಕ್ಚುಲಿ. ಇದು ಆ ರೀತಿ ಮಾಡೋ ತಪ್ಪು ಸರ್ ರಕ್ಷಕ್, ನಾನು ಹೇಳ್ತೇನೆ.
ಮೈಕಲ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಹೊರಗಡೆ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಬೇಸ್ ನೋಡಿ ನಾನೇ ದಂಗಾಗಿ ಬಿಟ್ಟೆ, ಆ ರೇಂಜಿಗಿದೆ ಅಂತೇಳಿ ಒಂದು ನೇರವಾಗಿ ಮನೆಯಲ್ಲೇನೆ ಹೇಳಿಬಿಟ್ರು. ಅವಾಗ ಡ್ರೋನ್ ಪ್ರತಾಪ್ ಅವರಿಗೆ ಒಂದು ಮೇಜರ್ ಪ್ಲಸ್ ಪಾಯಿಂಟ್ ಸಿಕ್ಕಿರ್ಬೇಕು, ನಾನೇ ವಿನ್ ಆಗ್ತೇನೆ ಅಂತೇಳಿ.
ಆ ರೀತಿ ಏನು ಅನ್ಸುತ್ತ ಅವ್ರಿ?
ಸರ್ ಹೇಳಿಲ್ವಾ ಸರ್, ಇವಾಗ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ಅಷ್ಟು ಜನಗಳಲ್ಲಿ ನಮ್ಮ ಡ್ರೋನ್ ಪ್ರತಾಪ್ಗೆ ಅಭಿಮಾನಿಗಳು ಜಾಸ್ತಿ ಇರೋದು, ಅವ್ರಿಗೆ ಜಾಸ್ತಿ ವೋಟ್ ಮಾಡ್ತಾ ಇರ್ತಕ್ಕಂಥದ್ದು ಸರ್. ಆದ್ರೆ ಇದೆಲ್ಲವೂ ಕುತಂತ್ರವಾಗಿ ಒಂದು ಮಾರ್ಪಾಡು, ಎಲ್ಲ ಟೋಟಲ್ ಕುತಂತ್ರ ಇದೆ ಸರ್ ಒಳಗಡೆ, ಬಿಗ್ ಬಾಸ್ ಒಳಗಡೆಗೆ. ಟೋಟಲಿ ಪ್ರತಾಪನ ಸೋಲ್ಸೋಕೆ ಏನ್ ಬೇಕೋ ಅದೆಲ್ಲವನ್ನು ಕೂಡ ಬಿಗ್ ಬಾಸು ಮತ್ತೆ ಒಳಗಡೆ ಇರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ ಸರ್. ಆ್ಯಕ್ಚುಲಿ ಪ್ರತಾಪ್ಗೆ ಚೆನ್ನಾಗಿ ಗೊತ್ತು, ಹೊರಗಡೆ ಚೆನ್ನಾಗಿ ವೋಟ್ ಮಾಡ್ತಾ ಇದ್ದಾರೆ, ನನಗೆ ನಾನು ಗೆಲ್ತೀನಿ ಅನ್ನೋದು ಚೆನ್ನಾಗಿ ಗೊತ್ತು, ಅವ್ನಿಗೆ 100% ನಂಬಿಕೆ ಇದೆ ಸರ್. ಆದರೆ ಅವನು ಗೆಲ್ಲೋಕೆ ಬಿಡಲ್ಲ ಸರ್. ಅವ್ನು ಗೆಲ್ಲೋಕೆ ಬಿಟ್ಟಿಲ್ಲ ಅಂತಂದ್ರೆ ಅಭಿಮಾನಿಗಳು ಮಾತ್ರ ಯಾವುದೇ ಕಾರಣಕ್ಕೂ ದಂಗೆ ಹೇಳೋದನ್ನ ನಿಲ್ಸೋಕ್ಕಾಗಲ್ಲ, ನಿಲ್ಸೋದು ಇಲ್ಲ ಸರ್.
ಈಗ ಅವರು ಡ್ರೋನ್ ಪ್ರತಾಪ್ ಅವ್ರು ಸೋತೋದ್ರೆ ಸೊ ಜನ ಯಾವ ರೀತಿ ರೊಚ್ಚಿಗೇಳ್ಬೋದು ಅಂತ?
ಹಾ ಸರ್, ರೊಚ್ಚಿಗೆ ಹೇಳ್ತಾರೆ ಅಂತಲ್ಲ ಸರ್, ನೆಕ್ಸ್ಟ್ ಸೀಸನ್ ನಡೆಯಲ್ಲ ಸರ್. ನೆಕ್ಸ್ಟ್ ಸೀಸನ್ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಇವಾಗಲೇ ಬಿಗ್ ಬಾಸ್ಗೆ ಎಲ್ಲ ಅಭಿಮಾನಿಗಳು ಬೇಕು, ಅವನಿಗೂ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಸರ್. ಅವನು ನಕ್ರೆ ನಗ್ತಾರೆ, ಹತ್ರ ಅಳ್ತಾರೆ, ಆ ರೀತಿ ಅಭಿಮಾನಿಗಳಿದ್ದಾರೆ ಸರ್. ನನಗೆ ಗೊತ್ತಿದೆ ಸರ್, ಎಷ್ಟು ಜನ ಬಂದು ಹೇಳ್ಕೊಂಡಿದ್ದಾರೆ ಗೊತ್ತಾ ಸರ್. ಅದು ಮೋಸ ಆಗಿದ್ಮೇಲೆ ಯಾವುದು ಇವಾಗ ಟಿಕೆಟ್ ಕೊಡ್ದಾನೆ ಮೋಸ ಮಾಡಿದ್ರಲ್ಲ ಸರ್, ಆಮೇಲೆ ಹೇಳ್ಕೊಂಡಿದ್ದಾರೆ ಸರ್ ತುಂಬ ಜನ. ಏನಪ್ಪ ಅಂತಂದ್ರೆ ನಾವು ಬಿಗ್ ಬಾಸ್ನ ನೋಡೋದು ಬಿಟ್ಬಿಟ್ಟಿದ್ದೀವಿ ಅವತ್ತಿನಿಂದ, ಇನ್ನು ನೋಡಲ್ಲ ನಾವು, ನೆಕ್ಸ್ಟ್ ಸೀಸನ್ಗಳು ನೋಡಲ್ಲ, ನಾವು ಹೋಗಿ ಧರಣಿಯನ್ನ ಮಾಡ್ತೀವಿ, ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಫುಲ್ ಅವರು ದಂಗೆ ಎದ್ದಿದ್ದಾರೆ ಸರ್.
Vinay ಅವರು ಗೆಲ್ತಾರೆ ಅನ್ನುವ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಏನಂತೀರಾ, Vinay ಅವರು ಗೆಲ್ಬೋದು ಅಂತೀರಾ?
ಸರ್, Vinay ಅವ್ರು ಗೆದ್ರೆ ಆಕ್ಚುಲಿ ಡ್ರೋನ್ ಪ್ರತಾಪನ್ನ ಅವನ ಮೇಲೆ ಏನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ ಸರ್, ಆ ರೀತಿ ಎಗರಾಡಿ ಕಿರ್ಚಾಡಿ ಅವ್ನಿಗೆ ಹಂಗ್ ಮಾಡಿ ಹಿಂಗ್ ಮಾಡಿ ಒಳ್ಳೆ ಇದ್ ತಗೊಂಡಿದ್ದಾನೆ ಸರ್. ಗೆದ್ರೆ ಅವನಿಂದ ಗೆಲ್ತಾನೆ ಸರ್, ಅವನ್ದು ಇನ್ನೇನು ಇಲ್ಲ ಸರ್, ಗೆದ್ರೆ ಅವನಿಂದ ಗೆಲ್ತಾನೆ.
ಸರ್ ಒಂದು
ಆಮೇಲೆ ಇನ್ನೊಂದು ಮಾತಿದೆ ಸರ್, ಏನ್ ಸರ್ ಅಂತಂದ್ರೆ ನಮ್ಮ Vinay ಅವರಿಗೆ ನಮ್ಮ ಬಿಗ್ ಬಾಸ್ ಆಕ್ಚುಲಿ ಒಂದು ಏನು ಸಪೋರ್ಟ್ ಅನ್ನ ಮಾಡ್ತಾ ಇದೆ ಅನ್ನೋ ಒಂದು ಮಾತಿದೆ.
ಹಾಂ ಹಾಂ ಹಾಂ.
ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ Vinay ಗೆ ಸ್ಟಾರ್ಟಿಂಗ್ ಇಂದನೂ. ನಮ್ಮ Kiccha Sudeep ಸರ್ನು ನೋಡ್ಬೋದು, ಅವ್ನ ಫೇವರ್ ಆಗಿ ಮಾತಾಡ್ತಾರೆ, ಅವ್ನಿಗೆ ಏನೋ ಒಂಥರ ನೈಸ್ ಆಗಿ ಮಾತಾಡ್ತಾರೆ, ಬೇರೆಯವ್ರಿಗೆ ಒಂಥರ ಮಾತಾಡ್ತಾರೆ, ಅದನ್ನ ಎಲ್ಲರೂ ಕೂಡ ಊಹೆ ಮಾಡ್ಕೊ ಬಂದಿದ್ದಾರೆ. ಬಿಗ್ ಬಾಸು ಕೂಡ ಅದೇ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದೆಲ್ಲವೂ ನೋಡಿದ್ರೆ ಸರ್, ಏನೋ Vinay ಗೂ ಮತ್ತೆ ಬಿಗ್ ಬಾಸ್ಗೂ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಗೆಲ್ಸುವಂತ ಒಂದು ಕುತಂತ್ರವನ್ನ ತಂತ್ರವನ್ನ ಫಸ್ಟೇ ಮಾಡ್ಕೊಂಡಿದ್ದಾರೆ. ಇದೆಲ್ಲವೂ ಫ್ರೀ ಪ್ಲಾನ್ ಅನ್ನೋದು 100% ಗೊತ್ತಾಗುತ್ತೆ ಸರ್.
ಸರ್ ಇನ್ನೊಂದು, ಡ್ರೋನ್ ಪ್ರತಾಪ್ ಅವರು ಹೊರಗಡೆ ಯಾವುದೋ ಒಂದು ಬಿಗ್ ಬಾಸ್ ಹೋಗೋಕೆ ಮುಂಚೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ಹಣ ನನಗೆ ಬಂದಿದೆ ಬೇರೆ ಕಡೆಯಿಂದ ಅಂತ ಹೇಳಿ.